ಕುಡ್ಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಅವರಿಂದ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ರಾಯಭಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ನೂತನ ಕರ್ನಾಟಕ ಪಬ್ಲಿಕ್ ಶಾಲೆ ಕಟ್ಟಡ ಉದ್ಘಾಟನೆ ಜಿಲ್ಲಾ ಪಂಚಾಯತ್ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ನೂತನ ಶಾಲಾ ಕಟ್ಟಡ ಉದ್ಘಾಟನೆಯನ್ನು ಕುಡ್ಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಮತ್ತು ಗಣಕ ಯಂತ್ರ ಕೊಠಡಿ ಉದ್ಘಾಟನೆ ಮಾಡಿದರು ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗ್ರಾಮದ ಮಹಿಳೆಯರು ರೊಟ್ಟಿ ಬುತ್ತಿ ತಂದವರಿಗೆ ಗುರುಮಾತೆಯರು ದೃಷ್ಟಿ ತೆಗೆದು ಆರತಿ ಬೆಳಗಿ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು ವೇದಿಕೆ ಕಾರ್ಯಕ್ರಮವನ್ನು ಶ್ರೀ ವಿದ್ಯಾನಂದ ಸ್ವಾಮೀಜಿ ಅಡವಿ ಸಿದ್ದೇಶ್ವರ ಮಠ ನಿಲಜಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಶಾಲೆ ಮುಖ್ಯ ಶಿಕ್ಷಕರು ಐ ಆರ್ ನದಾ ಎಸ್ ಡಿಎಂಸಿ ಅಧ್ಯಕ್ಷ ಅಜಿತ್ ಹಸ್ರೆ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲಿ ಎಸ್ ಸದಸ್ಯರಿಗೆ ಗಣ್ಯಮಾನ್ಯರಿಗೆ ಸತ್ಕರಿಸಿ ಗೌರವಿಸಿದರು ಈ ಸಂದರ್ಭದಲ್ಲಿ ಡಯಟ್ ಉಪನ್ಯಾಸಕಿ ಭಾರತಿ ಸಮಧಿ ಐಆರ್ ನದಾಪ್ ಸಂತೋಷ್ ಮೋರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಖಾ ಮಗ್ದುಮ್ ಉಪಾಧ್ಯಕ್ಷ ಪಾರ್ವತಿ ಗಸ್ತಿ ಮೇಘರಾಜ್ ಮಾಳ್ಗೆ ಸುಧಾಕರ್ ನಿಂಬಾಳ್ಕರ್ ಸತೀಶ್ ಮೋರೆ ಸುಕುಮಾರ್ ಅಕ್ಕೋಳ್ ಕುಮಾರ್ ದರ್ಬಾರೆ ಅಪ್ಪಣ್ಣ ಕಲ್ಲೋಳಿ ಪ್ರದೀಪ್ ಪಾಟೀಲ್ ಮಾರುತಿ ಪಡ್ಲಾಳೆ ಮಯಪ್ಪ ಲೋಕುರೆ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ಶಾಸಕರ ಅಭಿಮಾನಿಗಳು ಗ್ರಾಮಸ್ಥರು ಉಪಸ್ಥಿತರಿದ್ದರು ಸದಸ್ಯರಾದಂತಹ ಸಂಜೀವ್ ಕಾಂಬಳೆ ಹಾಗೂ ಮಮ್ಮೂಲಾಲ್ ಲದಾಪ್ರ ಅವರಿಗೆ ಸತ್ಕಾರ ಮಾಡಿ ಪೂಜ್ಯರ ಆಶೀರ್ವಾದವನ್ನು ಪಡೆಯುವುದಂತ ಮಲ್ಲಿ ನೆನಪು ಕಾಕೋತಿ ಮಮ್ಮೂಲಾಲ್ ಸಂಜೀವ್ ಕಾಂಬಳೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಈ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಒಂದು ಉದ್ಘಾಟನಾ ಸಮಾರಂಭದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಕುರ್ಚಿ ಕ್ಷೇತ್ರದ ಶಾಸಕರಾದಂಥ ಮಾಯ ತಮ್ಮಣ್ಣ ಸರ್ ಅವರು ಭೇಟಿ ನೀಡಿ ಶಾಲೆಗೆ ಉದ್ಘಾಟನೆಯನ್ನು ಮಾಡಿ ತಮ್ಮ ಶುಭಾಶಯಗಳನ್ನು ಕೋರಿ ಹೋಗಿರ್ತಾರೆ ಈ ಶಾಲೆಯಲ್ಲಿ ಒಟ್ಟು ಒಂದರಿಂದ ಹತ್ತನೇ ತರಗತಿವರೆಗೆ ಎಂಟುನೂರ ಐವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಹಾಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ನಮ್ಮಲ್ಲಿ ಶಿಕ್ಷಕರು ಅತಿಥಿ ಶಿಕ್ಷಕರನ್ನು ಸೇರ್ಕೊಂಡು ಕಾರ್ಯವನ್ನು ಮಾಡ್ತಾಯಿದ್ದಾರೆ ಒಳ್ಳೆಯ ಸೌಲಭ್ಯವನ್ನು ಹೊಂದಿದೆ ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಮಾಡಿದೆ ಅದ್ರ ಮುಖಾಂತರ ಮಕ್ಕಳಿಗೆ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಏನು ಸೌಲಭ್ಯಗಳನ್ನು ಬೇಕಾಗಿದೆ ಅವನ್ನೆಲ್ಲವನ್ನು ಕೂಡ ಒಂದೇ ಸೂರಿನಡಿ ಕೊಡ್ತಕ್ಕಂಥ ಕೆಲಸವನ್ನು ಈ ಶಾಲೆಯಲ್ಲಿ ಇದೆ ಅಪ್ ಟು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮಕ್ಕಳು ಈ ಶಾಲೆಯ ಒಂದು ಆಭರಣದಲ್ಲಿ ವ್ಯಾಸಂಗವನ್ನು ಮಾಡ್ತಿದ್ದಾರೆ ಶಾಲೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎಲ್ಲ ಕಟ್ಟಡ ಇದೆ ಫರ್ನಿಚರ್ಸ್ ಇದ್ದಾವೆ ಹಾಗೆ ಲೈಬ್ರರಿ ಇದೆ ಲ್ಯಾಬ್ ಇದೆ ಆಮೇಲೆ ಕಂಪ್ಯೂಟರು ಕಟ್ಟಡ ಕಂಪ್ಯೂಟರ್ ಇದೆ ಹಾಗೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ ಯಾವುದಕ್ಕೂ ಕೂಡ ಸ್ಪರ್ಧೆಯಲ್ಲಿ ಏನಲ್ಲ ಈ ಶಾಲೆಯ ಪ್ರಾಚಾರ್ಯರು ಲದಾಫ್ ಅವರು ಭಾಳ ಶಾಲೆ ಬಗ್ಗೆ ಆಸಕ್ತಿಯನ್ನು ವಹಿಸಿ ಶಾಲೆಯ ಒಂದು ಅಭಿವೃದ್ಧಿಗಾಗಿ ಪೋಷಕರ ಒಂದು ಎಸ್ ಡಿ ಎಂ ಸಿ ಅವರ ಮತ್ತು ಗ್ರಾಮ ಪಂಚಾಯಿತಿಯವರ ಸಹಕಾರವನ್ನು ಕೋರಿ ಶಾಲೆಯನ್ನು ಇನ್ನು ಬಲವರ್ಧನೆಯನ್ನು ಮಾಡಬೇಕು ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶಾಲೆಗೆ ಬೇಕಾದಂಥ ಅವಶ್ಯಕತೆ ಅವಶ್ಯವಿರ್ತಕ್ಕಂಥ ಸಾಮಗ್ರಿಗಳನ್ನು ಪಾಠೋಪಕರಣ ಆಗಿರ್ಬೋದು ಅಥವಾ ಮೂಲಭೂತ ಸೌಲಭ್ಯಗಳನ್ನು ಸಾರ್ವಜನಿಕರಿಂದ ಪಡಿತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಹಾಗೆ ಶಿಕ್ಷಕ ಬಳಗವನ್ನು ಕೂಡ ಈ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡ್ತಾಯಿದ್ದಾರೆ ಕಳೆದ ಬಾರಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅಂತ ಕಠಿಣ ಸನ್ನಿವೇಶದಲ್ಲೂ ಕೂಡ ಮಕ್ಕಳು ಎಂಬತ್ತೊಂದು ಪರ್ಸೆಂಟು ಫಲಿತಾಂಶವನ್ನು ಈ ಶಾಲೆ ಪಡೆದಿದೆ ಹಾಗೆ ಐಎಷ್ಟು ಅತಿ ಹೆಚ್ಚು ಅಂಕಗಳನ್ನು ತೊಂಬತ್ತೆರಡು ಪರ್ಸೆಂಟು ವಿದ್ಯಾರ್ಥಿಗಳು ಗಳಿಸಿದ್ದಾರೆ ಈ ವರ್ಷನೂ ಕೂಡ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಮಾಡಲಿಕ್ಕೆ ಪ್ರಾರಂಭದಿಂದಲೇ ಇವು ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ಸಂಜೆ ಗುಂಪು ಅಧ್ಯಯನವನ್ನು ರಸಪ್ರಶ್ನೆ ಕಾರ್ಯಕ್ರಮವನ್ನು ದತ್ತು ಯೋಜನೆಯನ್ನು ಮನೆ ಭೇಟಿ ಕಾರ್ಯಕ್ರಮವನ್ನು ಆಮೇಲೆ ಪರೀಕ್ಷೆಗಳನ್ನು ಸಾಕಷ್ಟು ಪ್ರಮಾಣ ಮಕ್ಕಳಿಗೆ ಈ ವರ್ಷನೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೀಲಿಕ್ಕೆ ನಾವು ಇಲಾಖೆ ಇವತ್ತು ಸಾಕಷ್ಟು ಶ್ರಮವನ್ನು ಕೊಡ್ತಾ ಇದೆ ಹಾಗಾಗಿ ಪ್ರತಿಯೊಂದು ಶಾಲೆಗೂ ಕೂಡ ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಿ ಆ ಮುಖಾಂತರವಾಗಿ ಮಕ್ಕಳ ಒಂದು ಕಲಿಕೆಯನ್ನು ಪರಿಶೀಲನೆಯನ್ನು ಮಾಡಿ ಯಾರು